ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊನ್ನಳ್ಳಿ ತಾಲೂಕಿನ ಸೊರಟೂರು ಗ್ರಾಮದಲ್ಲಿದ್ದೀವಿ. ಬೀರಪ್ಪಣ್ಣ ನಮ್ಮ ಇವತ್ತಿನ ಅತಿಥಿಯಾಗಿದ್ದಾರೆ. ಮೂಲಂಗಿ ಬೆಳೀತಾ ಇದ್ದಾರೆ. ಈ ರಸ್ತೆ ಪಕ್ಕದಲ್ಲಿ ಮೂಲಂಗಿ ಬೆಳೆಯುತ್ತಾ ಇರುವಂತ ಅವ್ರ ಜಮೀನಿದೆ. ಈ ಮೂಲಂಗಿಯ ಬಗ್ಗೆ ಅವ್ರು ಸ್ವಲ್ಪ ನಮಗೆ ಮಾಹಿತಿ ಕೊಡ್ತಾರೆ. ಬೀರಪ್ಪ, ನಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ನಿಮ್ ಹೆಸರು ಬೀರಪ್ಪಣ್ಣ.
ಬೀರಪ್ಪ.
ಇದು ಇಲ್ಲೇ ರಸ್ತೆಯಲ್ಲಿ ನೀಟ್ ಮಾರ್ತೀರಾ?
ಇಲ್ಲ, ಸಂತೆಯಲ್ಲಿ ಹೋಯ್ತಾರೆ.
ಸಂತೆಗೆ ಹೋಯ್ತೀರಾ?
ಸಂತೆ ಹೋಯ್ತೇವೆ, ಸಂತೆ ಹೋಯ್ತೇವೆ.
ಸಂತೆಯಲ್ಲಿ ಹೋಯ್ತೇವೆ.
ಈಗ ಇವ್ರು ತಗೊಂತಾ ಇದಾರಲ್ಲ,
ಇವ್ರು ಇಲ್ಲಿ ಬಂದಲ್ಲಿ ಕೊಡ್ತೇವೆ.
ಚಿಲ್ಲರೆ ಕೊಡ್ತೇವೆ.
ಬಂದವ್ರಿಗೆ ಕೊಡ್ತೀರಿ. ಏನ್ ರೇಟಲ್ಲಿ ಕೊಡ್ತೀರಿ?
ಬಂದು 10 ರೂಪಾಯಿ ಮೂರು,
2 10 ರೂಪಾಯಿ 2, 3.
10 ರೂಪಾಯಿಗೆ 3, 20 ರೂಪಾಯಿಗೆ 4, ಹಿಂಗೆಲ್ಲ ನೀವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ಕೊಟ್ಬಿಡ್ತೀರಿ.
ಎರಡು ಎರಡು. ಅಲ್ಲಿ 500, 400.
ಬೀರಪ್ಪಣ್ಣ, ಎಷ್ಟು ತಿಂಗಳು ಬೆಳೆ ಇದು?
1.5 ತಿಂಗಳು.
1.5 ತಿಂಗಳು.
1.5 ತಿಂಗಳು ಬೆಳೆ.
ಎಷ್ಟು ಎಕರೆ ಜಮೀನಿದೆ ನಿಮಗೆ?
ನಮ್ದೊಂದು 7 ಎಕರೆ ಇದೆ.
ಮೂಲ ಬೆಳೆ ಏನ್ ನಿಮ್ದು?
ಮೂಲೆ ಬೆಳೆ ಇದು ಮೂಲಂಗಿ, ಆಮೇಲೆ ಟಮಾಟೆ,
ಮೂಲೆ ಬೆಳೆ ಟಮಾಟ, ಮುಳುಗಿಡ,
ಟಮಾಟೆ ಬೆಳಿತೀರಿ, ಮೂಲಂಗಿ ಬೆಳಿತೀರಿ,
ಹೀರೆಕಾಯಿ,
ಮುಳುಗಿಡ,
ಹೀರೆಕಾಯಿ ಬೆಳಿತೀರಿ, ಮುಳಗಾಯಿ ಬೆಳಿತೀರಿ, ಮತ್ತೆ
ಹೀರೆಕಾಯಿ, ಮುಳುಗಿರೆ, ಮತ್ತೆ ಮೆಕ್ಕೆಜೋಳ.
ಮೆಕ್ಕೆಜೋಳ,
ಮುಳುಗು
ಮೆಕ್ಕೆಜೋಳ ಬೆಳಿತೀರಿ.
ಹತ್ತಿ.
ಈ ಮೂಲಂಗಿ ಎಲ್ಲಿ ತೆಗಿತಾ ಇರೋದು?
ಇದೆ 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 ಇದೆ.
ಇದೆ ಮೆಕ್ಕೆಗಿಡ.
ಇದೇನಾ? ಸ್ವಲ್ಪ ಒಳಗ್ ಬನ್ನಿ, ಹೋಗೋಣ. ಸಿದ್ದಪ್ಪಣ್ಣ ಆರಾಮಿದ್ದೀರಾ?
ಹಾಂ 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 ಹಾಂ
ಕೈ ಮಾಡ್ರಿ ನೋಡೋಣ.
ಕೈ ಮಾಡ, ಕಾಯಿ ಟಾಟಾ ಮಾಡ.
ಹಾ, ಟಾಟಾ.
ಹ್ಞೂ
ಇಲ್ಲಿ ನೋಡಿ, ನಾವೀಗ ಮೂಲಂಗಿ ಗದ್ದೆ ಒಳಗಿದ್ದೇವೆ. ಬೀರಪ್ಪಣ್ಣನ ಗದ್ದೆ ಇದು.
ಹ್ಞೂ
ಬೀರಪ್ಪಣ್ಣ, ಎಷ್ಟು ತಿಂಗಳು ಫಸ್ಲು ಇದು?
1.5 ತಿಂಗಳು.
1.5 ತಿಂಗಳು ಫಸ್ಲು.
ಹ್ಞೂ
ಹಾ ಹಾ
ಅಲ್ಲಿ ಹತ್ರ ನಿಂತು ಮಾತಾಡೋಣ, ಕರೆಕ್ಟ್ ಚೆನ್ನಾಗೂ ಬರತ್ತೆ. ಬನ್ನಿ ಅಣ್ಣ, ನಿಮ್ ಹೆಸರು?
ಹಾ ಹ್ಮ್ ಮಹೇಶ್ವರಪ್ಪ.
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 ಎಷ್ಟು ವಯಸ್ಸು?
ನನಗೆ 52.
ಏನಾಗ್ಬೇಕು ನೀವಿಬ್ರು?
ನಾನು ಅವ್ರ ಅಣ್ಣ.
ಅಣ್ಣ ತಮ್ಮ.
ಹಾ, ಅಣ್ಣ ತಮ್ಮ.
ಅಣ್ಣ, ಈ ಫಸ್ಲು ಮಾಡ್ತಾ ಇದ್ರಲ್ಲ ಮೂಲಂಗಿ ಬೆಳಿಬೇಕಂತ ಹೇಳಿದ್ರೆ, ಏನ್ ಲಾಭದಾಯಕ ಬೆಳೆ ಅಂತ ಮಾಡ್ಬೋದಾ ಇದು?
ಲಾಭದಾಯಕ ಬೆಳೆ.
ಲಾಭದಾಯಕ ಬೆಳೆ. ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಿ ನೀವು?
ಇದು ಒಂದು 10 ಕುಂಟೆ.
10 ಗುಂಟೆ. 10 ಗುಂಟೆ ಅಂದ್ರೆ ಕಾಲ್ ಎಕರೆ.
ಕಾಲು ಎಕರೆ. ಕಾಲು ಎಕರೆಗ ಒಂದು 50,000 ರೂಪಾಯಿನೂ ಆಗ್ಬೋದು, 60,000 ರೂಪಾಯಿನೂ ಆಗ್ಬೋದು.
ನಷ್ಟ ಅಂತ ಏನಾದ್ರು ಇದೆಯಾ ಈ ಬೆಳೆಯಲ್ಲಿ?
ನಷ್ಟ ಅಂತ ಏನೋ ನಷ್ಟ ಆದ್ರೂ 5,000 ರೂಪಾಯಿ ನಷ್ಟ ಆಗ್ಬೇಕು ಸಾಧ್ಯ ಅಷ್ಟೇ.
ಹಾ ಹಾ ರೈಟ್ ಬರಲ್ಲ ಮೂಲಂಗಿಗೆ ಯಾಕೆ?
ರೇಟ್ ಬರಲ್ಲ ಅಂದ್ರೆ ಈ ಎಲ್ಲರೂ ಹಾಕಿರ್ತಾರ, ತಿನ್ನೋರು ಕಮ್ಮಿ ಹಾಕಾರ. ಆ ಒಂದು ಟೈಮ್ನಾಗ ಕಮ್ಮಿ ಆಕತ್ತೆ. ಈಗ ರೇಟ್ ಐತಿ, ಈಗ ಕಮ್ಮಿ ಇಲ್ಲ ಮೂಲಂಗಿ.
1.5 ತಿಂಗಳು ಬೆಳೆ.
1.5 ತಿಂಗಳು ಬೆಳೆ.
ಏನೇನ್ ಮಾಡ್ಬೇಕು?
ಫಸ್ಟ್ ಭೂಮಿ ಹೊಡಿತೇವೆ, ಎಲೆ ಕುಂಟೆಯಲ್ಲೇ ಭೂಮಿ ಬೆಸ ಹೊಡಿತೇವೆ.
ಹಿಡೆ ಕುಂಟೆ ಹೊಡಿಬೇಕಾ ಫಸ್ಟ್? ಬೇಸಾಯ ಹೊಡೆದ್ರಿ,
ಬೆಸ ಹೊಡೆದಾದ್ಮೇಲೆ ಬೀಜ ಚೆಲ್ತೇವೆ.
ಹೊಡೆದು
ಬೀಜ ಚೆಲ್ಲದ ಇದು?
ಚೆಲ್ತೇವೆ.
ಹಾ, ಲೈನ್ ಮಾಡಿ ಹಾಕದೇನಿರಲ್ಲ.
ಲೈನ್ ಮೇಲೆ ಹಾಕೋಬಹುದು, ಚೆಲ್ಲಿ ಬೆಸೆನ ಹೊಡಿಬೋದು.
ಹಾ, ಓಕೆ, ಚೆಲ್ ಹಾಕಿದ್ರಿ, ಮತ್ತೆ ಆಮೇಲೆ ಬೇಸಾಯ ಮತ್ತೆ ಹೊಡಿಬೇಕಾ?
ಆಮೇಲೆ ಬೆಸ ಹೊಡಿತೇವೆ, ಮತ್ತೆ ಹಂಗೆ ಸಾಲು ಹೊಡಿತೇವೆ.
ಸಾಲ್ ಹೊಡಿತೀರಿ, ಓ ನೇರ ಬಂದ್ಬಿಡತ್ತದು.
ಆ ಸಾಲು
ಹಾ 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 ಓಕೆ. ಆಮೇಲೆ
ಸಾಲು ಹೊಡೆದು ಆಮೇಲೆ ನೀರು ಕೊಡ್ತೇವೆ.
ನೀರು.
ಹುಲ್ಲು ಆತಂದ್ರೆ ಕಳೆ ತೆಗಿತೇವೆ.
ಏನೇನ್ ಔಷಧಿ ಉಪಚಾರ ಮಾಡ್ಬೇಕು?
ಔಷಧಿ ಏನಿಲ್ಲ, ಒಂದು ನವಕ್ರಮ ಅಂತ ಔಷಧಿನ ಒಂದ್ಸರಿ ಸಿಂಪಡಿಸ್ತೇವೆ ಅಷ್ಟೇ. ಒಂದ್ಸಲ ಮಾಡಿದ್ರೆ ಮುಗೀತು. ನೀರ್ ಮಾತ್ರ ವಾರದಾಗ ಎರಡು ಪಟ್ಟು ನೀರ್ ಬಿಡ್ತೇವೆ.
ಎಷ್ಟ್ ಸತಿ ಫಸಲು ಬರತ್ತಿದ್ರದ್ದು?
ಎಷ್ಟು ಸರ್ತಿ ಅಂದ್ರೆ ನಾವು ಮಾಡಿದಂಗ್ರಿ, ನಾವು ತೆಗೆದಾಟಿಗೆ ಬೇರೆ ಅದ್ ಬಿಟ್ಟು ಬೇರೆ ಹಾಕ್ತೇವೆ.
ಮತ್ತ್ ಹಾಕ್ಬೋದು.
ಅದನ್ನ ಮತ್ತೆ ಸ್ವಲ್ಪ ದಿನ ಬಿಡ್ತೇವೆ.
ಮಾಡಿದ ಜಮೀನಲ್ಲಿ ಮಾಡೋದಿಲ್ಲ. ಎಷ್ಟು ತಿಂಗಳು ಬಿಡ್ತೀರಿ?
ಒಂದು ತಿಂಗಳು.
ಒಂದು ತಿಂಗಳು.
ಏ ಸೈ ಸೈ. ಆಮೇಲೆ ಅಟದಿ ಅದ್ ಬರ್ತದ.
ಆ ಒಂದು ತಿಂಗಳು ಜಮೀನ್ ಖಾಲಿನ ಮತ್ತೆ ನಾವು ಬೇರೆದ್ ಮಾಡ್ತೀರಾ?
ಬೇರೆ ಏನು ಮಾಡಲ್ಲ, ಮತ್ತೆ ಅದಕ್ ಮಾಡ್ತೇವೆ.
ಒಂದು ತಿಂಗಳು ಬಿಟ್ಟು ಮತ್ತೆ ಮೂಲಂಗಿನೇ ಹಾಕೋದು.
ಹಾಕ್ತೇವೆ.
ಏನೇನ್ ಬೆಳಿತೀರಿ ನೀವು ಈ ಜಮೀನೊಳಗೆ?
ಈ ಜಮೀನೊಳಗ ಹೀರೆ ಬೆಳಿತೇವೆ, ಟಮಾಟ, ಮುಳುಗಾಯಿ, ಹೀರೆ, ಅಗಲು.
ಮುಳುಗಾಯಿ, ಟೊಮಾಟೊ. ಈಗ ನೀವು ಅಣ್ಣ ತಮ್ಮ ಸೇರಿ ಇಬ್ರು ಜೊತೆಗೆ ಮಾಡ್ತೀರಿ?
ಇಲ್ಲ, ಬೇರೆ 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 ಬೇರೆ.
ನಿಮ್ದೇ ಜಮೀನ್ ಬೇರೆ, ಅವ್ರದೇ ಜಮೀನ್ ಬೇರೆ.
ಅವ್ರದೇ ಬೇರೆ. ನಮ್ದು ಆ ಕಡೆಗೆ ಐತಿ, ನಮ್ಮ ತಮ್ಮದು ಈ ಕಡೆಗೆ ಐತಿ.
ಈಗ ಇದೆಲ್ಲ ತಗೊಂಡ್ ಹೋಗ್ತೀರಿ?
ಇವು ಹೊನ್ನಾಳಿ ಹೋಯ್ತೇವೆ.
ಹೊನ್ನಾಳಿ.
ಶಿಕಾರಿಪುರ, ಸಾಗರ.
ಇದು ತಗೊಂಡವ್ರು ಇಲ್ಲಿಗೆ ಬಂದು ಖರೀದಿ ಮಾಡಲ್ಲ ಇದು?
ಹೆಚ್ಚು ಕಮ್ಮಿ ಇಲ್ಲಿ ಬಂದ್ ಖರೀದಿ ಮಾಡೋದು, ನಾವು ಅಲ್ಲಿಗೆ ಹೋಗಿ ಕೊಟ್ಬಿಡ್ತೇವೆ.
ಏನ್ ರೇಟ್ ಇದೆ ಮಾರುಕಟ್ಟೆ?
ಒಂದು 50 ಕೆಜಿ ಚೀಲ ತುಂಬಿಕೊಟ್ಟು ಹೇಳಿದಾರೆ, 600-700 ರೂಪಾಯಿ ಚೀಲ.
ಚೀಲಕ್ಕೆ 650 ರೂಪಾಯಿ. 650 ರೂಪಾಯಿ ಅಂದ್ರೆ ಕೆಜಿ ಎಷ್ಟು ಬಿತ್ತು ನಿಮಗೆ?
ಕೆಜಿ ಒಂದು 25 ಕೆಜಿ ಬರ್ತಾವ ಸರಿ.
20 ಕೆಜಿ 25.
ಈ ಎಲೆ ಲೆಕ್ಕಾಚಾರ ತಗೊಂಡ
ಎಲ್ಲ ಎಲ್ಲ ಲೆಕ್ಕಾಚಾರಕ್ಕೆ ಕೊಡೋದು ನಾವು.
ನಾವು ಕೊಡೋದು, ಅವ್ರು ಮುರಿದೈತಾರೆ.
ಅವ್ರು ಮುರಿದು ಬೇಕಾದ್ರೆ
ಮುರ್ದಿ ಅದ್ ಇದ್ ಬಿಸಾಕಿ ಇದ್ ಮಾಡ್ತಾರೆ.
20 ಕೆಜಿ ಬರ್ತೈತೆ ನೋಡಿ.
ಏನು ದಾರಿ ಮೇಲೆ ಹೋಗ್ಬೇಕಾದ್ರೆ ನಿಮಗೆ ಇದು ಏನ್ ನೀರ್ ಪಕ್ಕದಲ್ಲಿ?
ಇದನ್ನ ತೊಳೆಯಕ ಅಲ್ಲಿ ಕಿತ್ಕೊಂಡ್ ಬರ್ತಾವಲ್ಲ, ಮಣ್ಣು ಇರ್ತೈತೆ.
ನೀವು ಹಂಗೆ ಮಣ್ ಜೊತೆ ಕೊಡೋದಿಲ್ಲ?
ಮನುಷ್ಯತೆ ಕೊಡೋದು, ತೊಳೆದೇ ಕೊಡೋದು.
ಮಣ್ ಜೊತೆ ಕೊಟ್ರೆ ರೈಟ್ ಕಮ್ಮಿನಾ?
ಕಮ್ಮಿನೇ, ತಗೊಳಲ್ಲ, ಅಲ್ಲೇ ಇಷ್ಟ ಮಾಡಲ್ಲ ಜನ.
ಇದು ಇಲ್ಲಿ ತೊಳೆದು ನೀವು ಇಟ್ಟಿದ್ದೀರಲ್ಲ, ಇದ್ ನೀರ್ ಸೋಸ್ ನೀರ್ ಇರ್ಬೇಕಾದ್ರೆ ಚೀಲಕ್ಕೆ ತುಂಬೋದಲ್ಲ?
ಇಲ್ಲಿ ಅಲ್ಲಿ ಬಸ್ತಿರ್ತದ ನೀರು.
ನೀರೆಲ್ಲ ಬಸಿಯತ್ತೆ.
ಬಸಿದ್ದೆ. ಈಗ ಈಗ ತುಂಬ್ತವೆ.
ಈ ಮೂಲಂಗಿ ಸೊಪ್ಪು ಕೆಲವರು ತಿಂತಾರೆ.
ನಾವು ತಿಂತೇವೆ.
ಹೌದಾ?
ಕೆಲವರು ಅದೇ ನಾವು ತಿಂತೇವೆ. ಈ ಹುಳ ಇಲ್ದಂಗಿದ್ರೆ ಸ್ವಚ್ಛ ಇಂತ ಎಲೆ ನಾವು ತಿಂತೇವೆ.
ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತಾರೆ.
ಆರೋಗ್ಯಕ್ಕೆ ಒಳ್ಳೇದೇನಲ್ಲ, ಆರೋಗ್ಯಕ್ಕೆ ಒಳ್ಳೇದು.
ಹೌದಾ? ಬಹಳ ಜನ ಮೂಲಂಗಿ ತಿನ್ನಲ್ಲಲ್ರಿ, ಯಾಕದು?
ತಿನ್ನ ತಿಂತಾರೆ.
ಕೆಲವೊಂದು ಅರ್ಥ ಮಾಡ್ಕೊಂಡ ತಿನ್ನಲ್ಲ, ಅರ್ಥ ಮಾಡ್ಕೊಂಡ ತಿಂತಾರೆ.
ನಾವು ಬೆಳೆಯೋದು ತಿನ್ನೋದು ಐತಿ.
ನಿಮ್ಮಂತ ಕೃಷಿಕರು ಈ ಭೂಮಿಗೆ ನಂಬಿ ಬೆಳೆದ್ರೆ ನಮ್ಮಂತ ಪೇಟೆ ಜನ ಆಗ್ಲಿ ನಮ್ಮಂತ ಜನರು ತಿನ್ನಕ್ ಸಾಧ್ಯ.
ಹೌದ್ರಿ.
ನಿಮ್ಮಂತವರಿಗೆ ಗೌರವ ಕೊಡ್ಬೇಕು, ನಿಮ್ಮಂತವ್ರಿಗೆ ಬೆಲೆ ಕೊಡ್ಬೇಕು. ನೀವೆಲ್ಲ ನೋಡಿ, ಯಾರೋ ಒಂದು ಸಂತೆಗೆ ಹೋಗಿದ್ರೆ ಮೂಲಂಗಿ ತಗೊಂತೀರಿ, ಇವ್ರ ಕಷ್ಟ ಏನು, ಪರಿಶ್ರಮ ಏನು, ಅವ್ರಿಗೆ ಏನು ಗೊತ್ತಾಗೋದಿಲ್ಲ.
ಎಲ್ಲ ಮ್ಯಾಗ ಭಗವಂತ ಗೊತ್ತು.
20 ರೂಪಾಯಿ ಕೆಜಿಗೆ ಚರ್ಚೆ ಮಾಡ್ತೀವಿ ನಾವು, ಅಲ್ವಾ?
1 ರೂಪಾಯಿ ಚರ್ಚೆ ಮಾಡ್ತೇವೆ, 20 ರೂಪಾಯಿ ಕೊಡು, 1 ರೂಪಾಯಿ.
1 ರೂಪಾಯಿ ಚರ್ಚೆ ಮಾಡ್ತೀರಿ. ಆದ್ರೆ ಕೃಷಿಕರು ಎಷ್ಟು ಕಷ್ಟ ಪಡ್ತಾರಂತ ಹೇಳಿ. ಬಾರಕ, ಬಾರಾಜಿ ಬಾರಾಜಿ.
ಬಾ ಬಾರ.
ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ, ಅಡ್ಡಿ ಇಲ್ಲ, ಬನ್ನಿ.
ಬಾ ಬಾ.
20 ರೂಪಾಯಿ ಒಂದ್ ಕೆಜಿ, ಒಂದ್ ಚೀಲ.
ಚೀಲ ಅಂತ ತುಂಬಿ ಅದು ಕಳಿಸ್ಬಿಟ್ರೆ ಕಳಿಸಿ ಹಾ.
ಈಗ ನೀವೇ ತುಂಬ ಕಳಿಸ್ತೀರಲ್ಲ, ಅದಕ್ಕೆ ರೇಟ್ ಸೇರ್ಸ್ಕೊಡ್ತಾರ?
ಇಲ್ಲ.
ಏ, ಅದೇನಿಲ್ಲ, 600 ರೂಪಾಯಿ ಒಂದ್ ಚೀಲ ಬೀಳ್ಬೋದು.
ಇಲ್ಲಿ ಬಂದ್ ತಗೊಂಡ್ರೆ ಜಾಸ್ತಿನ ಕಮ್ಮಿನ ಇನ್ನು?
ಅಷ್ಟೇ ರೇಟ್.
ಅಷ್ಟೇ.
ಮತ್ತೆ ಅವ್ರು ಇಲ್ಲಿ ಬಂದ್ ತಗೊಂಡ್
ತಗೊಳಲ್ಲ, ನಾವು ಅಲ್ಲಿಗೆ ಬರ್ತಾವ, ನಾವು ಇಲ್ಲೇ ಹೋಗೋಣ ಅಂತಾರೆ.
ಹೌದಾ?
ಅಲ್ಲೇ ಬರ್ತವೆ, ಕಮ್ಮಿ ಸಿಗ್ತಾವ ಪೂರ 50 ರೂಪಾಯಿ ಚೀಲ ಬಾಡಿಗೆ
ಹ್ಮ್.
ನಿಮ್ ಜೀವನದಲ್ಲಿ ಕಷ್ಟ ಅಂತ ಅಂದ್ರೆ ಏನು?
ಕೊಟ್ಟು.
ಕಷ್ಟ, ರೈತನ ಕಷ್ಟನೇ ಇದೆ.
ರೈತ ಕಷ್ಟನೇ.
ಈಗ ಮಳೆ ಹೋಗಿ ಕಷ್ಟ ಬರುತ್ತೆ, ಆಮೇಲೆ ರೋಗಗಳು ಕಷ್ಟ ಬರುತ್ತೆ, ಬೆಳೆ ಆಗ್ಲಕ್ಕ ಕಷ್ಟ ಬರುತ್ತೆ. ನಮ್ಮ ಹಣೆ ಬರ ಹೆಂಗಂಗ ಅದಾವ ಹಂಗಂಗ.
1 ಎಕರೆ ಜಮೀನಿಗೆ ಎಷ್ಟು ಇಳುವರಿ ಬರುತ್ತೆ ಮೂಲಂಗಿ?
1 ಎಕರೆ ನಾವು ತಗೊಂಡ್ರೆ ಚಂದ ರೇಟ್ ಸಿಕ್ತಂದ್ರೆ ಲಕ್ಷಾನುಗಟ್ಲೆ ಇಳುವರಿ ಬರುತ್ತೆ.
ನಾನ್ ಬೆಲೆ ಹೇಳ್ತಾ ಇಲ್ಲ.
ಅಲ್ಲ, ಅರ್ಧ ಕೆಜಿ ಒಂದು ಕೆಜಿ.
ಹಾ,
ಇದು ಒಂದು ಇಳುವರಿ ಅಂತ ಕೆಜಿಗೆ ಒಂದು 10 ಗುಂಟೆಗೆ ಎಷ್ಟು ಇಳುವರಿ ಬರುತ್ತೆ?
ಒಂದು 100 ಚೀಲ ಬರುತ್ತೆ.
100 ಚೀಲ ಬರುತ್ತೆ.
100 ಚೀಲ.
ಬೀಜ ಎಷ್ಟು ಕೆಜಿ ಹಾಕ್ಬೇಕು?
ಅರ್ಧ ಕೆಜಿ.
ಅರ್ಧ ಕೆಜಿ.
ಅರ್ಧ ಕೆಜಿ ಬೀಜ ಹಾಕ್ಬೇಕು.
ಅರ್ಧ ಕೆಜಿ.
ಅರ್ಧ ಕೆಜಿ ಬೀಜ ಎಷ್ಟು 10 ಗುಂಟೆಗೆ ಎಷ್ಟು ಇಳುವರಿ ಬರುತ್ತೆ?
10 ಗುಂಟೆ. 100 ಚೀಲ ಬರುತ್ತೆ.
100 ಚೀಲ ಬರ್ತೈತೆ.
100 ಚೀಲ, 150 ಚೀಲ ತನಕನು ಬರುತ್ತೆ.
ಸರಿಯಾಗಿ ಬಂತ 150 ಚೀಲ. ಚೆನ್ನಾಗಿ ಬಂತು, ಚೆನ್ನಾಗಿ ಬಂತು ಅಂದ್ರೆ.
ಆರೋಗ್ಯಕರವಾಗಿ ಬೆಳೆ ಆಗ್ಲಿ, ನಿಮಗೆ ಯಶಸ್ಸು ಸಿಗ್ಲಿ ಅಂತ ಆಶಿಸ್ತೇನೆ. ನಿಮ್ಗೆ ದಾರಿ ಮೇಲೆ ಹೋಗ್ಬೇಕಾದ್ರು ನಮ್ಮಂತ ಯೂಟ್ಯೂಬರ್ಸಿಗೆ, ವಿಡಿಯೋ ಮಾಡೋರಿಗೆ ಗೌರವ ಕೊಟ್ಟು ನೀವು ನಮಗೆ ಒಂದು ಸಂದರ್ಶನ ಕೊಟ್ಟಿದ್ದೀರಿ. ನಿಮ್ ಸಂದರ್ಶನದಿಂದ ಮತ್ತೊಂದು ರೈತರಿಗೆ ಅನುಕೂಲ ಆಗತ್ತೆ. ಯಾರು ಬೆಳೆ ಬೆಳೆಯೋರು ಮೂಲಂಗಿ ಈ ತರ ಈಸಿ ಬೆಳಿಬೋದು ಅಂತ ಅನಿಸಿದಾಗ ಆ ಕೃಷಿಕರು ನಿಮಗೆ ಮಾರ್ಗದರ್ಶನವಾಗಿ ಪಡೆದು ಅವರು ಬೆಳೀತಾರೆ.
ಆಯ್ತು ಸರ್.
ಇದು ಯಾರು ಬೇಕಾದ್ರೂ ಬೆಳಿಬೋದಲ್ಲ?
ಯಾರು ಬೇಕಾದ್ರೂ ಬೆಳಿಬೋದು ಸರ್.
ಏನ್ ಬಯಲ್ ಸೀಮೆಗೆ ಬರುತ್ತೆ
ಎಲ್ಲಾ ಸೀಮೆಗೂ ಬೆಳಿಬೋದು ಸರ್.
ಅದೇ ಚೆನ್ನಾಗಿ.
ಹಂಗೇನಿಲ್ಲ, ಮತ್ತೆ ಎಲ್ ಬೇಕಾದ್ರೂ ಬೆಳಿಬೋದು.
ಏನಿಲ್ಲ ಸರ್, ಎಲ್ಲಾರು ಬೆಳಿಬೋದು. ನೀರು, ಗೊಬ್ಬರ.
ನೀರ್ ಸರಿ ಟೈಮಿಗೆ ಬೇಕು, ಗೊಬ್ಬರ ಸರಿ ಟೈಮಿಗೆ ಬೇಕು, ಆರೈಕೆ ಚೆನ್ನಾಗಿ ಮಾಡ್ಬೇಕು.
ವಾರದಾಗ 2 ಸಲ ನೀರ್ ಬಿಡ್ಬೇಕು.
ವಾರಕ್ಕೆ 2 ಸತಿ ನೀರು.
2 ಸಲ ಕಂಟಿನ್ಯೂ ಬಿಡ್ಬೇಕು.
ನೋಡಿ, ನಿಮ್ಮ ಹತ್ರ ನೀರಿದ್ರೆ ವಾರಕ್ಕೆ 2 ಸಲ ನೀರ್ ಬಿಡುವಂತ ಶಕ್ತಿ ಇದ್ರೆ ನೀವು ಮೂಲಂಗಿ ಬೆಳಿಬೋದು. ಇದು ರೋಗ ರುಜಿನ ಅಂತ ಏನ್ ಜಾಸ್ತಿ ಬರೋದಿಲ್ಲ, ಆದಾಯ ಅಂತ ಬರುತ್ತೆ.
ಜಾಸ್ತಿ ಬರಲ್ಲ. ಹ್ಮ್
ಎಲ್ಲ ರೈತರಿಗೆ ಒಂದು ಮಾರ್ಗದರ್ಶನ ವಿಡಿಯೋ ಆಗ್ಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮ ಮುಕ್ತ ಮನಸ್ಸಿನ ನೀವೆಲ್ಲ ನಮ್ ಜೊತೆಗೆ ಮಾತಾಡಿದಿರಣ್ಣ.
ಹ್ಮ್ ಹ್ಮ್ ಮಹೇಶ್ವರಪ್ಪ.
ಬೀರಪ್ಪ ಅವರೇ ಮತ್ತೆ ಮಹೇಶ್ವರಪ್ಪ ಅಣ್ಣ ತಮ್ಮ, ನಿಮ್ಮ ದೇವರು ನಿಮಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ದಿನಗಳ ಕಾಲ ಕೃಷಿ ಜಮೀನಲ್ಲಿ ಲಾಭದಾಯಕ ಕೃಷಿ ಮಾಡುವಂತ ಶಕ್ತಿ ಕೊಳ್ಳಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ಹ್ಮ್ ಹ್ಮ್
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.